ಇವತ್ತು ಮಂಗಳೂರು ಬನ್ಸ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. One of my favourite snack or breakfast ಅಂತ ಹೇಳ್ಬೋದು. ಇದನ್ನು ಸ್ನ್ಯಾಕ್ ಅಥವಾ ಬ್ರೇಕ್ಫಾಸ್ಟಾಗಿ ಕೂಡ ತಿಂತಾರೆ. ನೋಡಿ ಎಷ್ಟು ಮೃದುವಾಗಿದೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಈ ಮಂಗಳೂರು ಬನ್ಸ್ನ. ಫಸ್ಟು ಇದಕ್ಕೆ 2 ಚುಕ್ಕಿ ಬಾಳೆಹಣ್ಣು ಅಥವಾ ಪಚ್ಚೆ ಬಾಳೆಹಣ್ಣನ್ನ ತಗೋಬೇಕು. ನಾನಿಲ್ಲಿ 2 ಚಿಕ್ಕಿ ಬಾಳೆಹಣ್ಣನ್ನ ತಗೊಂಡಿದ್ದೀನಿ. ಇದನ್ನು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಮಿಕ್ಸಿಯಲ್ಲಿ ರುಬ್ಬಿನಾದ್ರೂ ಇದನ್ನು ಮಾಡಿ ಇಡ್ಬೋದು. ಈಗ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇಷ್ಟು ಮಟ್ಟಿಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಇದಕ್ಕೆ 3 ಸ್ಪೂನ್ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಾಫ್ ಟೀ ಸ್ಪೂನ್ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಹಾಫ್ ಕಪ್ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಂದು 2 ಪಿಂಚ್ ಬೇಕಿಂಗ್ ಸೋಡಾನ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೀನಿ. ಹಾಗೆ ಒಂದೇ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ಮೈದಾವನ್ನು ಸೇರಿಸ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ Maida ಇಷ್ಟ ಇಲ್ಲ ಅಂದರೆ ಗೋಧಿಯನ್ನು ಕೂಡ ಹಾಕಿ ಮಾಡ್ಬೋದು. ಈಗ ಇಲ್ಲಿ ಅಳತೆ ಅನ್ನೋದು ಇಲ್ಲ, ಯಾಕೆಂದರೆ ಈ ಒಂದು ಮೊಸರು ಮತ್ತು ಬಾಳೆಹಣ್ಣಿನ ಆ ಒಂದು ನೀರಿನ ಅಂಶಕ್ಕೆ ಎಷ್ಟು Maida ಬೇಕಾಗುತ್ತೋ ಅಷ್ಟು ಮೈದಾವನ್ನು ಹಾಕಬೇಕು. ನೋಡಿ, ಈ ರೀತಿ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಈಗ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆಯನ್ನು ಸವರಿ ಇದನ್ನು ಹೀಗೆ ಒಂದು 6 ಅವರ್ಸ್ ಬಿಡ್ತೇನೆ. ಆಗ ನಮಗೆ ಒಂದೊಳ್ಳೆ ಮೃದುವಾದ ಬನ್ಸ್ ರೆಡಿಯಾಗುತ್ತೆ. 6 to 8 hours ಕೂಡ ನೆನೆಯಲಿಕ್ಕೆ ಬಿಡ್ಬೋದು. ಎಷ್ಟು ಅದು ನೆನೆಯುತ್ತೋ ಅಷ್ಟು ನಮಗೆ ಮೃದುವಾದಂತಹ ಬನ್ಸ್ ರೆಡಿಯಾಗುತ್ತೆ. ಈಗ ಒಂದು 6 ಅವರ್ಸ್ ಆಗಿದೆ. ಆ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಇದು ತುಂಬಾ ಮೃದುವಾಗಿರುತ್ತೆ. ಆದ್ದರಿಂದ ಇದರ ಮೇಲ್ಗಡೆ ನಾನು ಸ್ವಲ್ಪ Maida ಹಿಟ್ಟನ್ನು ಹಾಕಿ ಮತ್ತೆ ಅದನ್ನು ಸ್ವಲ್ಪ ಪೂರಿ ಮಾಡಲಿಕ್ಕೆ ನಾವು ರೆಡಿ ಮಾಡ್ತೀವಲ್ಲ ಆ ರೀತಿ ಹಿಟ್ಟಿನ ಹದಕ್ಕೆ ತಂದಿದ್ದೀನಿ. ಈಗ ನೋಡಿ, ಎಲ್ಲ ಈ ರೀತಿ ಮೀಡಿಯಮ್ ಸೈಜ್ ಬಾಲ್ಗಳನ್ನಾಗಿ ಮಾಡಿ ಇಟ್ಕೋಬೇಕು. ಅದರ ಮೇಲ್ಗಡೆ ಈ ರೀತಿ ಚೆನ್ನಾಗಿ ರೌಂಡ್ ಮಾಡಿ ಅದರ ಮೇಲೆ ಸ್ವಲ್ಪ Maida ಹಿಟ್ಟನ್ನು ಹಾಕಿ ಅದನ್ನು ಲಟ್ಟಿಸ್ಕೋಬೇಕು. ಲಟ್ಟಿಸುವಾಗ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಇರಬೇಕು, ತುಂಬ ದಪ್ಪನೂ ಇರಬಾರ್ದು, ಅತಿ ಸಣ್ಣ ಕೂಡ ಇಡಬಾರ್ದು.
ನೋಡಿ, ಇಷ್ಟು ಮೀಡಿಯಮ್ ಸೈಜಲ್ಲಿ ಇರಬೇಕು. ಸೊ ಎಣ್ಣೆ ಒಳಗೆ ಹಾಕಿದಾಗ ಅದು ಬನ್ ಥರ ಅದು ಮೇಲ್ಗಡೆ ಉಬ್ಬುತ್ತೆ, ಹಾಗೆ ಒಳಗಡೆ ಕೂಡ ಸಾಫ್ಟಾಗಿರುತ್ತೆ. ಈ ಮೇಲ್ಗಡೆ ಇರುವಂತಹ ಈ Maida ಡಸ್ಟನ್ನು ತೆಗಿಬೇಕು. ತೆಗೆದು ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಫ್ಲೇಮ್ನ ಮೀಡಿಯಮ್ ಉರಿಯಲ್ಲಿಟ್ಟು ಈ ರೀತಿ ಒಂದೊಂದಾಗಿ ಬಿಡಬೇಕು. ಮತ್ತು ಇಲ್ಲಿ ಬಿಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ಯಾಕೆ ಅಂದರೆ ಬಾಳೆಹಣ್ಣು ಹಾಕಿರೋದ್ರಿಂದ ಆದಷ್ಟು ಬೇಗ ಕಪ್ಪಾಗಿಬಿಡುತ್ತೆ. ಸೊ ಅದರಿಂದ ನಿಧಾನವಾಗಿಯೇ ನಾನು ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಅದು ಬೇಗ ಕಪ್ಪಾಗಿಬಿಟ್ರೆ ಮೇಲ್ಗಡೆ ಎಲ್ಲ ತುಂಬ ಕಪ್ಪಾಗಿರುತ್ತೆ. ಸೊ ಅದರಿಂದ ಇದೊಂದನ್ನು ಮಾತ್ರ ನೋಡ್ಕೊಳ್ಳಿ. ಈ ರೀತಿ ಎಣ್ಣೆಯನ್ನು ಎರಚಿ ಪೂರಿ ಥರ ಉಬ್ಬುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೋಲ್ಡನ್ ಕಲರಲ್ಲಿ. ಈ ರೀತಿ ಬರಬೇಕು ಬನ್ಸ್ಗಳು. ಸೊ ಈ ರೀತಿ ಬಂದ ನಂತರ ಒಂದೊಂದಾಗಿ ತೆಗೆದಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬನ್ಸು. ಇದೇ ಪ್ರೊಸೀಜರ್ನಲ್ಲಿ ಎಲ್ಲವನ್ನ ಕೂಡ ಮಾಡಬೇಕು. ಬನ್ಸ್ನ ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಯೂಶ್ವಲಿ ಇದಕ್ಕೆ ಸೈಡ್ ಡಿಶ್ ಆಗಿ ಚಟ್ನಿ ಮತ್ತು ವೆಜಿಟೇಬಲ್ ಸಾಗೋನ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ತಾರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ರೀತಿ ಒಂದೊಳ್ಳೆ ಬನ್ಸ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡ್ತಿರುವಂಥ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you so much.